ಆತ್ಮೀಯರೇ, 2025-26ನೇ ಸಾಲಿನ ಕರ್ನಾಟಕ ರಾಜ್ಯ ಶಿಕ್ಷಕರ ಕಲ್ಯಾಣ ನಿಧಿಯ ಒಂದು ಆಜೀವ ಸದಸ್ಯತ್ವವನ್ನು ಪಡೆದಿರತಕ್ಕಂತಹ ಶಿಕ್ಷಕರ ಅಥವಾ ಉಪನ್ಯಾಸಕರ ಮಕ್ಕಳ ಉನ್ನತ ವ್ಯಾಸಂಗದ ಸಹಾಯಧನಕ್ಕಾಗಿ Financial Assistance for Higher Education ಈ ಒಂದು ಉನ್ನತ ಶಿಕ್ಷಣದ ಧನ ಸಹಾಯಕ್ಕಾಗಿ ಆನ್ಲೈನ್ನಲ್ಲಿ ಅರ್ಜಿಯನ್ನು ಆಹ್ವಾನಿಸಿರುತ್ತಾರೆ. ಈ ಒಂದು ಫೈನಾನ್ಷಿಯಲ್ ಅಸಿಸ್ಟೆನ್ಸ್ ಫಾರ್ ಎಜುಕೇಷನ್ಗಾಗಿ ನಾವು TBF ಪೋರ್ಟಲ್ನಲ್ಲಿ ಆನ್ಲೈನ್ನಲ್ಲಿ ಅಪ್ಲೈ ಮಾಡೋದು ಹೇಗೆ ಅಂತಕ್ಕಂಥದ್ದನ್ನು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಾಗಿ ಆಜೀವ ಸದಸ್ಯತ್ವವನ್ನು ಪಡೆದಿರತಕ್ಕಂತಹ ಶಿಕ್ಷಕರು ತಮ್ಮ ಮೊಬೈಲ್ನಲ್ಲಿ ಯಾವುದಾದ್ರೊಂದು ವೆಬ್ ಬ್ರೌಸರ್ ಓಪನ್ ಮಾಡ್ಕೊಳ್ಳಿ. ಅಡ್ರೆಸ್ ಬಾರ್ನಲ್ಲಿ KSTBF ಅಂತ ಟೈಪ್ ಮಾಡ್ಕೊಳ್ಳಿ, ಸರ್ಚ್ ಕೊಡಿ. ನಂತರ ನಿಮಗೆ ಸರ್ಚ್ ರಿಸಲ್ಟ್ಸಲ್ಲಿ Teachers Benefit Fund kstbfonline.karnataka.gov.in ಅಂತ ಒಂದು ಸರ್ಚ್ ರಿಸಲ್ಟ್ಸ್ ಬರುತ್ತೆ. ಅದರ ಮೇಲೆ ನೀವು ಟಚ್ ಮಾಡಿ. ನಂತರ ನಿಮಗೆ ಇಲ್ಲಿ ಕಾಣ್ತಕ್ಕಂಥ ಐಕನ್ಗಳಲ್ಲಿ ಫೈನಾನ್ಸಿಯಲ್ ಅಸಿಸ್ಟೆನ್ಸ್ ಮೇಲೆ ಟಚ್ ಮಾಡಿ. ನಂತರ ಟೀಚರ್ಸ್ LMS ಲಾಗಿನಲ್ಲಿ ಇಲ್ಲಿ ಎಂಟರ್ ಮೊಬೈಲ್ ನಂಬರ್ನಲ್ಲಿ ನೀವು LMS ಒಂದು ಮೆಂಬರ್ ಆಗಬೇಕಾದ್ರೆ ಏನೊಂದು ಮೊಬೈಲ್ ನಂಬರ್ ಎಂಟ್ರಿ ಮಾಡಿರ್ತೀರಿ, ಆ ಒಂದು ಮೊಬೈಲ್ ನಂಬರನ್ನು ಎಂಟರ್ ಮೊಬೈಲ್ ನಂಬರ್ ಬಾಕ್ಸ್ನಲ್ಲಿ ಕೊಡಿ. ನಂತರ ಇಲ್ಲಿ ಪಾಸ್ವರ್ಡ್ ಕೊಡಿ. ಇಲ್ಲಾಂದರೆ ನೀವು OTP ಮೂಲಕ ಲಾಗಿನ್ ಆಗ್ತಾ ಇದ್ದರೆ OTP ಈ ಒಂದು ರೇಡಿಯೋ ಬಟನ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಂತರ ಇಲ್ಲಿ ಕ್ಯಾಪ್ಚಾ ಕೊಟ್ಟಿದ್ದಾರೆ, ಕ್ಯಾಪ್ಚಾ ಫಿಲ್ ಮಾಡಿ. ನಂತರ ಇಲ್ಲಿ login blue colour button touch ಮಾಡಿ. ಲಾಗಿನ್ ಆದ ನಂತರ ನಿಮಗೆ ಇಲ್ಲಿ LMS status of application ಅಂತ ಇರ್ತದೆ. ಮೇಲ್ಗಡೆ ಮೆನುಗಳು ಇರ್ತದೆ. ಇದರಲ್ಲಿ ಫೈನಾನ್ಷಿಯಲ್ ಅಸಿಸ್ಟೆನ್ಸ್ ಮೆನು ಮುಂದೆ ಒಂದು ಡೌನ್ ಏರೋ ಮಾರ್ಕ್ ಇದೆ, ಟಚ್ ಮಾಡಿ. ನಂತರ ಇಲ್ಲಿ ಫೈನಾನ್ಷಿಯಲ್ ಅಸಿಸ್ಟೆನ್ಸ್ ಫಾರ್ ಎಜುಕೇಷನ್ ಈ ಒಂದು ಅಕ್ಷರಗಳ ಮೇಲೆ ನೀವು ಟಚ್ ಮಾಡಿ. ನಂತರ ನಿಮಗೆ Financial Assistance for Education dashboard ನೋಡಬಹುದಾಗಿರುತ್ತದೆ. ಮತ್ತು ಇಲ್ಲಿ ಡ್ಯಾಶ್ಬೋರ್ಡ್ನಲ್ಲಿ child name, date of birth, application status, year of application, action ಈ ಎಲ್ಲ ಒಂದು ಕಾಲಮ್ಸ್ಗಳಲ್ಲಿ ಇಲ್ಲಿ ಡ್ಯಾಶ್ಬೋರ್ಡ್ ಬ್ಲ್ಯಾಂಕ್ ಇರ್ತದೆ. ನೆಕ್ಸ್ಟು ನೀವು ಹೊಸದಾಗಿ ಏನೋ ಅರ್ಜಿಯನ್ನು ಸಲ್ಲಿಸಲು ಫಾರ್ ನ್ಯೂ ಅಪ್ಲಿಕೇಶನ್ ಈ ಒಂದು ಬ್ಲೂ ಕಲರ್ ಅಕ್ಷರಗಳ ಮೇಲೆ ಟಚ್ ಮಾಡಿ. ನಂತರ ಇಲ್ಲಿ ಸ್ಟೂಡೆಂಟ್ ಪರ್ಸನಲ್ ಡೀಟೇಲ್ಸ್ ಅಂತಕ್ಕಂಥ ಒಂದು ಇಂಟರ್ಫೇಸ್ ಪೇಜ್ಗೆ ಬರ್ತೀರಿ. ಇಲ್ಲಿ ಒಟ್ಟು 5 ಟ್ಯಾಬ್ಗಳಿವೆ. ಮೊದಲನೇ ಟ್ಯಾಬ್ ಯೂಸರ್ ಇನ್ಸ್ಟ್ರಕ್ಷನ್ಸ್ ಇದೆ. ಯೂಸರ್ ಇನ್ಸ್ಟ್ರಕ್ಷನ್ಸನ್ನು ಒಂದು ಸಲ ಓದಿಕೊಳ್ಳಿ. ಇಲ್ಲಿ ಸ್ಟಾರ್ ಮಾರ್ಕ್ ಇರತಕ್ಕಂತಹ ಒಂದು ಫೀಲ್ಡ್ಸ್ಗಳನ್ನು ಕಂಪಲ್ಸರಿಯಾಗಿ ಭರ್ತಿ ಮಾಡಬೇಕು ಅಂತ ಇದೆ. ಮತ್ತು ಅರ್ಜಿಯನ್ನು ಕಂಪಲ್ಸರಿ ನಾವು ಇಂಗ್ಲೀಷ್ನಲ್ಲಿ ಮಾತ್ರನೇ ಫಿಲ್ ಮಾಡಬೇಕು ಅಂತ ನೋಟ್ ಸೂಚನೆ ಇನ್ಸ್ಟ್ರಕ್ಷನನ್ನು ಕೊಟ್ಟಿದ್ದಾರೆ. ಮತ್ತು ಈ ಕುಟುಂಬವೊಂದರಲ್ಲಿ ಅಂದರೆ ಗಂಡ ಮತ್ತು ಹೆಂಡತಿ ಇಬ್ಬರು ಶಿಕ್ಷಕರಾಗಿದ್ದರೆ ಅವರಲ್ಲಿ ಇಬ್ಬರಲ್ಲಿ ಒಬ್ಬರು ಮಾತ್ರ ತಮ್ಮ ಒಂದು ಮಗ ಅಥವಾ ಮಗಳ ಫೈನಾನ್ಸಿಯಲ್ ಅಸಿಸ್ಟೆನ್ಸ್ ಫಾರ್ ಎಜುಕೇಷನ್ ಈ ಒಂದು ಅಪ್ಲಿಕೇಶನ್ ಸಲ್ಲಿಸಬೇಕು. ಅನುತ್ತೀರ್ಣರಾಗಿರ್ತಕ್ಕಂತಹ ವಿದ್ಯಾರ್ಥಿಗಳು ಈ ಒಂದು Financial Assistance for Education application ಸಲ್ಲಿಸಲಿಕ್ಕೆ ಬರುವುದಿಲ್ಲ. ಮತ್ತು ಯಾರು ಈ ಒಂದು ಕಂಪ್ಯೂಟರ್ ಕೋರ್ಸ್ಗಳು ಇರ್ತದೆ ಮತ್ತು ಯಾರು ಅಂಚೆ ತೆರಪಿನ ಒಂದು ಶಿಕ್ಷಣವನ್ನು ಮೂಲಕ ಕೋರ್ಸ್ ಕಂಪ್ಲೀಟ್ ಮಾಡಿರುತ್ತಾರೆ ಅವರಿಗೆ ಈ ಒಂದು Financial assistance for education application submit ಮಾಡಲು ಅವಕಾಶ ಇರುವುದಿಲ್ಲ ಅಂತಕ್ಕಂಥ ನೋಟ್ ಕೂಡ ಕೊಟ್ಟಿದ್ದಾರೆ. ಆಮೇಲೆ ತಮ್ಮ ಒಂದು ಕೋರ್ಸ್ ಆಯ್ಕೆಯನ್ನು ಸರಿಯಾಗಿ ಮಾಡಬೇಕು ಅಂತಕ್ಕಂಥ ಒಂದು ಸೂಚನೆ ಕೂಡ ಇದೆ. ಆಮೇಲೆ PUCಯಿಂದ ಪ್ರಾರಂಭವಾಗಿ PG ಎಲ್ಲ ಒಂದು ಸ್ನಾತಕೋತ್ತರ ಪದವಿಗಳಿಗೆ ಈ ಒಂದು financial assistance for education apply ಮಾಡಬಹುದಾಗಿರುತ್ತದೆ. ಆದರೆ PhD ಮತ್ತು CA ಇವುಗಳಿಗೆ ಫೈನಾನ್ಷಿಯಲ್ ಅಸಿಸ್ಟೆನ್ಸ್ ಫಾರ್ ಎಜುಕೇಷನ್ ಈ ಒಂದು ಅಪ್ಲಿಕೇಶನ್ ಸಲ್ಲಿಸಲು ಅವಕಾಶ ಇರುವುದಿಲ್ಲ ಅಂತಕ್ಕಂಥ ನೋಟ್ ಕೂಡ ಕೊಟ್ಟಿದ್ದಾರೆ. ಇನ್ನು ಈ ಒಂದು ಡಾಕ್ಯುಮೆಂಟ್ಸ್ಗಳಲ್ಲಿ ಉದಾಹರಣೆಗಾಗಿ ಫೀ ರೆಸಿಪ್ಟ್ ಏನಿದೆ ಅದನ್ನು ಒರಿಜಿನಲ್ ಒಂದು ಫೀ ರೆಸಿಪ್ಟನ್ನೇ ಅಪ್ಲೋಡ್ ಮಾಡಬೇಕು. ಮತ್ತು ಉಳಿದಂತೆ ಎಲ್ಲ ಒಂದು ಡಾಕ್ಯುಮೆಂಟ್ಸ್ಗಳು, ಅದು ಸ್ಟೂಡೆಂಟ್ ಸ್ಟಡಿ ಸರ್ಟಿಫಿಕೇಟ್ ಆಗಿರಬಹುದು ಮತ್ತು ಟೀಚರ್ ವರ್ಕಿಂಗ್ ಸರ್ಟಿಫಿಕೇಟು, ಆಮೇಲೆ ರಿಟೈರ್ಡ್ ಟೀಚರ್ ಆಗಿದ್ದರೆ ಅವರ ಒಂದು ಪೆನ್ಷನ್ ಪೇಪರ್ಸು, ಆಮೇಲೆ certified by the head of the institution ಈ ಒಂದು ಸರ್ಟಿಫಿಕೇಟ್ಗಳನ್ನು ಅಥವಾ ಅಪ್ಲೋಡ್ ಮಾಡ್ತಕ್ಕಂತಹ ಡಾಕ್ಯುಮೆಂಟ್ಗಳನ್ನು ಸ್ಪಷ್ಟವಾಗಿ ಕಾಣುವಂತೆ ಅಪ್ಲೋಡ್ ಮಾಡಿ ಅಂತಕ್ಕಂಥ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ಸೂಚನೆಗಳನ್ನೆಲ್ಲ ಓದಿಕೊಂಡ ಮೇಲೆ ನೆಕ್ಸ್ಟ್ ಅಂತಕ್ಕಂಥ ಗ್ರೀನ್ ಕಲರ್ ಬಟನ್ ಟಚ್ ಮಾಡಿ. ಈಗ ಇಲ್ಲಿ ನೆಕ್ಸ್ಟ್ ಒಂದು ಇಂಟರ್ಫೇಸ್ ಪೇಜಲ್ಲಿ ಎಜುಕೇಷನ್ ಅಸಿಸ್ಟೆನ್ಸ್ ಡೀಟೇಲ್ಸಲ್ಲಿ ಇಲ್ಲಿ ಏನಾಗುತ್ತದೆ, ಎಜುಕೇಷನ್ ಡೀಟೇಲ್ಸನ್ನು ಫಿಲ್ ಮಾಡಬೇಕಾಗಿರುತ್ತದೆ. ಇಲ್ಲಿ ಸ್ಟಾರ್ ಇರತಕ್ಕಂಥ ಫೀಲ್ಡ್ಗಳನ್ನು ಕಂಪಲ್ಸರಿಯಾಗಿ ಫಿಲ್ ಮಾಡಬೇಕು ಅಂತಕ್ಕಂಥ ಸೂಚನೆ ಇದೆ. ನೆಕ್ಸ್ಟು ಸ್ಟೂಡೆಂಟ್ಸ್ ಪರ್ಸ್ನಲ್ ಡೀಟೇಲ್ಸಲ್ಲಿ ಇಲ್ಲಿ ನೇಮ್ ಆಫ್ the teacher ಮತ್ತು ಟೀಚರ್ LMS ID, ಇದು LMS ಒಂದು ಡೀಟೇಲ್ಸ್ಗಳಿಂದ ಆಟೋ ಫೆಚ್ ಆಗಿರುತ್ತದೆ. ಇನ್ನು ಅಕಾಡೆಮಿಕ್ ಇಯರಲ್ಲಿ ಇಲ್ಲಿ ಕಾಣ ಡೌನ್ ಆರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ ನೀವು ಅಕಾಡೆಮಿಕ್ ಇಯರ್ ಸೆಲೆಕ್ಟ್ ಮಾಡಿಕೊಳ್ಳಿ 25-26 ಅಂತ. ಮತ್ತು ಫೈನಾನ್ಷಿಯಲ್ ಅಸಿಸ್ಟೆನ್ಸ್ ಅಪ್ಲೈಡ್ ಫಾರ್ ಇಲ್ಲಿ ಎಜುಕೇಷನ್ ಅಂತ ಬೈ ಡಿಫಾಲ್ಟ್ ಆಗಿ ಬಂದಿರುತ್ತದೆ. ಸ್ಟೂಡೆಂಟ್ ನೇಮಲ್ಲಿ ಇಲ್ಲಿ ಸೆಲೆಕ್ಟ್ ಡೌನ್ ಆರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೀವು LMS member ಆಗಬೇಕಾದ್ರೆ ನಿಮ್ಮ ಒಂದು ಫ್ಯಾಮಿಲಿ ಡಿಪೆಂಡೆನ್ಸಲ್ಲಿ ಯಾವ್ಯಾವ ಒಂದು ನಿಮ್ಮ ಡಿಪೆಂಡೆನ್ಸ್ ಮಕ್ಕಳನ್ನು ಆ್ಯಡ್ ಮಾಡಿರ್ತೀರಿ, ಅವರ ಹೆಸರು ಇಲ್ಲಿ ಶೋ ಆಗುತ್ತದೆ. ಇಲ್ಲಿ ನೀವು ಸ್ಟೂಡೆಂಟನ್ನು ಸೆಲೆಕ್ಟ್ ಮಾಡಿಕೊಳ್ಳಿ. ಸೊ ನಂತರ ಇಲ್ಲಿ ಕೋರ್ಸ್ ನಂತರ ಅಡ್ಮಿಷನ್ ಡೇಟ್ ಇದೆ. ಅಡ್ಮಿಷನ್ ಡೇಟನ್ನು DD MM YYY ಈ ಒಂದು ಫಾರ್ಮ್ಯಾಟಲ್ಲಿ ಫಿಲ್ ಮಾಡಿ. ಮತ್ತು ಸ್ಟೂಡೆಂಟ್ ಡೇಟ್ ಆಫ್ ಬರ್ತು ನೀವು ಡಿಪೆಂಡೆಂಟ್ ಡೀಟೇಲ್ಸ್ ಆ್ಯಡ್ ಮಾಡಬೇಕಾದ್ರೆ ಏನೊಂದು ಡೇಟ್ ಆಫ್ ಬರ್ತ್ ಕೊಟ್ಟಿರ್ತೀರಿ, ಅದೇ ಇಲ್ಲಿ ಆಟೋ ಫೆಚ್ ಆಗಿರುತ್ತದೆ. ಕೋರ್ಸ್ ಟೈಪಲ್ಲಿ course type select down arrow mark ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕೋರ್ಸ್ಗಳು ಇಲ್ಲಿ ಡ್ರಾಪ್ ಡೌನಲ್ಲಿ ಬರ್ತದೆ. ಸೊ ಇಲ್ಲಿ ನಿಮ್ಮ ಮಗ ಅಥವಾ ಮಗಳ ಯಾವ ಒಂದು ಕೋರ್ಸಲ್ಲಿ ಓದ್ತಾ ಇದ್ದಾರೆ ಆ ಒಂದು ಕೋರ್ಸ್ ಟೈಪನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡಿಕೊಳ್ಳಿ. ಕೋರ್ಸ್ ಟೈಪ್ ಸೆಲೆಕ್ಟ್ ಮಾಡಿಕೊಂಡ ಮೇಲೆ ಕೋರ್ಸ್ಗೆ ಅಮೌಂಟ್ ಎಷ್ಟಿದೆ, ಫೈನಾನ್ಷಿಯಲ್ ಅಸಿಸ್ಟೆನ್ಸ್ ಅಮೌಂಟ್ ಎಷ್ಟು ಬರುತ್ತೆ ಅಂತಕ್ಕಂಥದ್ದು ಆಟೋ ಫೆಚ್ ಆಗುತ್ತೆ. ಆಮೇಲೆ ಡಿಸ್ಟಿಕ್ಕಲ್ಲಿ, ಆಮೇಲೆ ಟೈಪ್ ಆಫ್ ಇನ್ಸ್ಟಿಟ್ಯೂಷನ್ ಮತ್ತು ಇನ್ಸ್ಟಿಟ್ಯೂಷನ್ನ ನೇಮ್ ಆರ್ ಸ್ಕೂಲ್ ನೇಮ್ನಲ್ಲಿ ಯಾವ ಒಂದು ಸ್ಕೂಲ್ನಲ್ಲಿ ಪ್ರೆಸೆಂಟ್ ಓದ್ತಾ ಇದ್ದಾರೆ ಆ ಒಂದು ಜಿಲ್ಲೆ ಮತ್ತು ಟೈಪ್ ಆಫ್ ಇನ್ಸ್ಟಿಟ್ಯೂಷನ್ನಲ್ಲಿ ನೀವು ಇಲ್ಲಿ ಗೌರ್ಮೆಂಟ್ ಏಡೆಡ್ ಅನ್ಏಡೆಡ್ ಅಂತ ಇದೆ, ನೀವು ಇಲ್ಲಿ ಟೈಪ್ ಆಫ್ ಇನ್ಸ್ಟಿಟ್ಯೂಷನನ್ನು ಸೆಲೆಕ್ಟ್ ಮಾಡಿಕೊಳ್ಳಬೇಕು. ಮತ್ತು ಇನ್ಸ್ಟಿಟ್ಯೂಷನ್ ನೇಮನ್ನು ಇಲ್ಲಿ ಬಾಕ್ಸ್ನಲ್ಲಿ ಕೊಟ್ಟು ನಂತರ save draft green colour button ಮೇಲೆ ಕ್ಲಿಕ್ ಮಾಡಿ.
ಇನ್ಫಾರ್ಮೇಷನ್ ಸೇವ್ಡ್ ಸಕ್ಸಸ್ಫುಲಿ ಅಂತ ಗ್ರೀನ್ ಕಲರ್ನಲ್ಲಿ ಬರ್ತದೆ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ ಬ್ಯಾಂಕ್ ಡೀಟೇಲ್ಸ್ ಒಂದು ಟ್ಯಾಬ್ಗೆ ಬರ್ತೀವಿ. ಇದರಲ್ಲಿ ಸ್ಟಾರ್ ಫೀಲ್ ಎಲ್ಲ ಮ್ಯಾಂಡೇಟ್ರಿ ಅಂತ ಕೊಟ್ಟಿದ್ದಾರೆ. ಬ್ಯಾಂಕ್ ಡೀಟೇಲ್ಸ್, ನೀವು LMS member ಆಗಬೇಕಾದ್ರೆ ಏನೊಂದು ಬ್ಯಾಂಕ್ ಡೀಟೇಲ್ಸ್ ಕೊಟ್ಟಿರ್ತೀರಿ, ಆ ಒಂದು ಬ್ಯಾಂಕ್ ಡೀಟೇಲ್ಸ್ ಎಲ್ಲ ಇಲ್ಲಿ ಆಟೋ ಪೇಜ್ ಆಗಿರುತ್ತದೆ. ಮತ್ತು ಬೇರೆ ಬ್ಯಾಂಕ್ ಡೀಟೇಲ್ಸ್ ಕೊಡಬೇಕಂತ ಇದ್ದೀರಿ ಅಂದರೆ ಆ ಒಂದು ಬಾಕ್ಸ್ಗಳ ಮೇಲೆ ಟಚ್ ಮಾಡಿ ನಿಮ್ಮ ಒಂದು ಹೊಸ ಬ್ಯಾಂಕ್ ಡೀಟೇಲ್ಸನ್ನು ಕೂಡ ಕೊಡ್ಬೋದಾಗಿರುತ್ತದೆ. ಇಲ್ಲ ಅದೇ ಬ್ಯಾಂಕ್ ಡೀಟೇಲ್ಸ್ ಕಂಟಿನ್ಯೂ ಮಾಡ್ತೀನಿ ಅಂದರೆ ಒಂದು ಸಲ ಬ್ಯಾಂಕ್ ಡೀಟೇಲ್ಸನ್ನು ಚೆಕ್ ಮಾಡಿಕೊಳ್ಳಿ. ನಂತರ ಸೇವ್ ಡ್ರಾಫ್ಟ್ ಮೇಲೆ ಕ್ಲಿಕ್ ಮಾಡಿ ಹೊಸ ಬ್ಯಾಂಕ್ ಡೀಟೇಲ್ಸ್ ಆ್ಯಡ್ ಮಾಡೋದಿದ್ದರೆ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ ನಂಬರು ಮತ್ತು ನೇಮ್ ಆಫ್ the bank ಮತ್ತು IFSC code, ಆಮೇಲೆ ಬ್ರ್ಯಾಂಚ್ ನೇಮ್, ಆಮೇಲೆ ಬ್ರ್ಯಾಂಚ್ ಲೊಕೇಶನ್, ಈ ಎಲ್ಲ ಡೀಟೇಲ್ಸಲ್ಲಿ ಬ್ಯಾಂಕ್ ಡೀಟೇಲ್ಸ್ ಫಿಲ್ ಮಾಡಿ ನಂತರ ಸೇವ್ ಡ್ರಾಫ್ಟ್ ಟಚ್ ಮಾಡಿ. ಸೊ ಇನ್ಫಾರ್ಮೇಷನ್ ಸೇವ್ಡ್ ಸಕ್ಸಸ್ಫುಲಿ ಅಂತ ಗ್ರೀನ್ ಕಲರ್ನಲ್ಲಿ ಬರ್ತದೆ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಈಗ ಡಾಕ್ಯುಮೆಂಟ್ ಅಪ್ಲೋಡ್ ಟ್ಯಾಬ್ಗೆ ಬರ್ತೀರಿ. ಅಪ್ಲೋಡ್ ಮಾಡ್ತಕ್ಕಂಥ ಡಾಕ್ಯುಮೆಂಟ್ನ ಒಂದು ಫೈಲ್ ಸೈಜು ಅದು PDF ರೂಪದಲ್ಲಿ ಇರಬಹುದು ಅಥವಾ ಇಮೇಜ್ ರೂಪದಲ್ಲಿ ಕೂಡ ಇರಬಹುದು. ಮತ್ತು ಆ ಒಂದು ಇಮೇಜ್ ಅಥವಾ PDF file size maximum 250 KB ಇರಬೇಕಾಗಿರುತ್ತದೆ. ಇಲ್ಲಿ ನೋಡಿ ವರ್ಕ್ ಸ್ಟೇಟಸ್, ಇಲ್ಲಿ ವರ್ಕಿಂಗ್ ರಿಟೈರ್ಡ್ ಅಂತ ಇದೆ. ಪ್ರೆಸೆಂಟ್ ವರ್ಕ್ ಮಾಡ್ತಾ ಇದ್ದರೆ ವರ್ಕಿಂಗ್ ಅದರ ಹಿಂದೆ ಇರ್ತಕ್ಕಂಥ ರೇಡಿಯೋ ಬಟನ್ ಟಚ್ ಮಾಡಿ. ಇಲ್ಲ ರಿಟೈರ್ಡ್ ಟೀಚರ್ಸ್, ಅವರು ರಿಟೈರ್ಡ್ ಟೀಚರ್ಸ್ ಇದ್ದರೆ ರಿಟೈರ್ಡ್ ಹಿಂದೆ ಇರ್ತಕ್ಕಂಥ ರೇಡಿಯೋ ಬಟನ್ ಟಚ್ ಮಾಡಿ. ನಂತರ ನಿಮಗೆ ಪೆನ್ಷನ್ ಪೇಪರ್ಸ್ ಕೇಳುತ್ತೆ. ಸೊ ಪೆನ್ಷನ್ ಪೇಪರ್ಸನ್ನು ನೀವು ಮೊದಲೇ ಏನು PDF ಅಥವಾ ಒಂದು ಇಮೇಜ್ ರೂಪದಲ್ಲಿ ಫೋಟೋ ತೆಗೆದು ಅದರ ಒಂದು ಫೈಲ್ ಸೈಜು 250 KB maximum ಇರುವಂತೆ ಸೇವ್ ಮಾಡಿ ಇಟ್ಟುಕೊಂಡಿರಬೇಕು. ಸೊ ಪೆನ್ಷನ್ ಪೇಪರ್ಸ್ ಅಪ್ಲೋಡ್ ಮಾಡಲು ಚೂಸ್ ಫೈಲ್ ಮೇಲೆ ಕ್ಲಿಕ್ ಮಾಡಿದಾಗ ಮೊಬೈಲ್ನ ಗ್ಯಾಲರಿ ಓಪನ್ ಆಗ್ತದೆ. ನೀವು ನಿಮ್ಮ ಪೆನ್ಷನ್ ಪೇಪರ್ಸನ್ನು ಫೈಲ್ ಮ್ಯಾನೇಜರ್ ಅಥವಾ ಗ್ಯಾಲರಿಯಿಂದ ಸೆಲೆಕ್ಟ್ ಮಾಡಿಕೊಂಡು ಅಪ್ಲೋಡ್ ಮಾಡಬೇಕು. ಇಲ್ಲ ನೀವು ವರ್ಕಿಂಗ್ ಟೀಚರ್ಸ್ ಇದ್ದರೆ ವರ್ಕಿಂಗ್ ಹಿಂದೆ ಇರ್ತಕ್ಕಂಥ ರೇಡಿಯೋ ಬಟನ್ ಟಚ್ ಮಾಡಿ, ಆಗ ಟೀಚರ್ ವರ್ಕಿಂಗ್ ಸರ್ಟಿಫಿಕೇಟನ್ನು ಅಪ್ಲೋಡ್ ಮಾಡಬೇಕಾಗ್ತದೆ. ಇಲ್ಲಿ ಡೌನ್ಲೋಡ್ ಫಾರ್ಮ್ ಅಂತ ಒಂದು ಬ್ಲೂ ಕಲರ್ ಲಿಂಕ್ ಇದೆ, ಅದರ ಮೇಲೆ ಟಚ್ ಮಾಡಿ. ಈಗ ವರ್ಕಿಂಗ್ ಸರ್ಟಿಫಿಕೇಟು ಡೌನ್ಲೋಡ್ ಆಗುತ್ತೆ. ಸೊ ಅದನ್ನು ನೀವು ಪ್ರಿಂಟೌಟ್ ತಗೊಳ್ಳಿ. ಪ್ರಿಂಟೌಟ್ ತೆಗೆದುಕೊಂಡು ಇದಕ್ಕೆ BEO ಅವರ ಸೀಲ್ ಮತ್ತು ಸಿಗ್ನೇಚರ್ ಮಾಡಿಸಿ ಅದನ್ನು ಫೋಟೋ ತೆಗೆದು PDF ಅಥವಾ ಇಮೇಜ್ ರೂಪದಲ್ಲಿ 250 KB file size ಇರುವಂತೆ ನೀವು ಸ್ಕ್ಯಾನ್ ಮಾಡಿ ರೆಡಿ ಇಟ್ಕೊಳ್ಳಿ. ನಂತರ ಇಲ್ಲಿ ಅದನ್ನು ಅಪ್ಲೋಡ್ ಮಾಡಿ. ನಂತರ ಫೀ ರೆಸಿಪ್ಟನ್ನು ಅಪ್ಲೋಡ್ ಮಾಡಬೇಕು. ನಂತರ ಸ್ಟಡಿ ಸರ್ಟಿಫಿಕೇಟ್ ಅಪ್ಲೋಡ್ ಮಾಡಬೇಕು. ನಂತರ certified by head of institution ಅಂತ ಇದೆ, ಇಲ್ಲಿ HOI ಅವರ ಒಂದು ಸರ್ಟಿಫಿಕೇಟನ್ನು ಅಪ್ಲೋಡ್ ಮಾಡಬೇಕು. ಡೌನ್ಲೋಡ್ ಫಾರ್ಮ್ ಅಂತ ಒಂದು ಬ್ಲೂ ಕಲರ್ ಲಿಂಕ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಸರ್ಟಿಫೈಡ್ ಬೈ ಹೆಡ್ ಆಫ್ ಇನ್ಸ್ಟಿಟ್ಯೂಷನ್ನ ಒಂದು ಫಾರಮ್ ಡೌನ್ಲೋಡ್ ಆಗುತ್ತೆ. ಅದನ್ನು ನೀವು ಪ್ರಿಂಟೌಟ್ ತೆಗೆದುಕೊಳ್ಳಿ ಮತ್ತು ಇದನ್ನು ನಿಮ್ಮ ಮಗ ಅಥವಾ ಮಗಳು ಓದುತ್ತಿರುವ ಶಾಲೆ ಅಥವಾ ಕಾಲೇಜಿನ ಪ್ರಾಂಶುಪಾಲರಿಂದ ಭರ್ತಿ ಮಾಡಿಸಿ ಅದಕ್ಕೆ ಅವರ ಸಹಿ ಮತ್ತು ಮೊಹರು ಮಾಡಿಸಿ ನಂತರ ಫೋಟೋ ತೆಗೀರಿ. ನಂತರ ಇಮೇಜ್ ಅಥವಾ PDF ರೂಪದಲ್ಲಿ ಆ ಒಂದು ಫೈಲ್ ಸೈಜು ಈ 250 KB maximum ಇರುವಂತೆ ಸೇವ್ ಮಾಡಿ ಇಟ್ಟುಕೊಳ್ಳಿ. ನಂತರ ಇಲ್ಲಿ ಚೂಸ್ ಫೈಲ್ ಮೇಲೆ ಟಚ್ ಮಾಡಿ certified by head of institution document upload ಮಾಡಿ. ಎಲ್ಲ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡಿದ ಮೇಲೆ ಸೇವ್ ಡ್ರಾಫ್ಟ್ ಗ್ರೀನ್ ಕಲರ್ ಬಟನ್ ಟಚ್ ಮಾಡಿ. ಸೊ ನೀವು ಎಲ್ಲ ಡಾಕ್ಯುಮೆಂಟನ್ನು ಅಪ್ಲೋಡ್ ಮಾಡಿದ ಮೇಲೆ ಅಟ್ಯಾಚ್ಡ್ ಸಕ್ಸಸ್ಫುಲಿ ಅಂತ ಗ್ರೀನ್ ಕಲರ್ನಲ್ಲಿ ಬರ್ತಿರತ್ತೆ ಮತ್ತು ನೀವು ಅಪ್ಲೋಡ್ ಮಾಡಿರ್ತಕ್ಕಂತಹ ಒಂದು ಡಾಕ್ಯುಮೆಂಟು ಇಲ್ಲಿ ಅದರ ಬ್ಲೂ ಕಲರ್ನಲ್ಲಿ ಲಿಂಕ್ ಕೂಡ ಬಂದಿರುತ್ತದೆ. ನಂತರ ಇಲ್ಲಿ save draft blue colour button ಮೇಲೆ ಕ್ಲಿಕ್ ಮಾಡಿ. ಇನ್ಫಾರ್ಮೇಷನ್ ಸೇವ್ಡ್ ಸಕ್ಸಸ್ಫುಲಿ ಅಂತ ಗ್ರೀನ್ ಕಲರ್ನಲ್ಲಿ ಬರುತ್ತದೆ. ನೆಕ್ಸ್ಟ್ ಮೇಲೆ ಟಚ್ ಮಾಡಿ. ಈಗ ನೀವು ಡಿಕ್ಲರೇಷನ್ ಒಂದು ಪೇಜ್ಗೆ ಬರ್ತೀರಿ. ಇಲ್ಲಿ ಡಿಕ್ಲರೇಷನನ್ನು ಓದಿಕೊಳ್ಳಿ. ಇಲ್ಲಿ I agree ಹಿಂದೆ ಒಂದು ಸ್ಕ್ವೇರ್ ಬಾಕ್ಸ್ ಇದೆ, ಚೆಕ್ ಬಾಕ್ಸು ಟಚ್ ಮಾಡಿ. ನಂತರ ಇಲ್ಲಿ ಸಬ್ಮಿಟ್ ಮೇಲೆ ಟಚ್ ಮಾಡಿ. ಸೊ ಆವಾಗ ನಿಮಗೆ ಇನ್ಫಾರ್ಮೇಷನ್ ಸೇವ್ಡ್ ಸಕ್ಸಸ್ಫುಲಿ ಅಂತ ಬರ್ತದೆ ಮತ್ತು ನೀವು ಡ್ಯಾಶ್ಬೋರ್ಡ್ ಪೇಜ್ಗೆ ರೀಡೈರೆಕ್ಟ್ ಆಗ್ತೀರಿ ಮತ್ತು ಇಲ್ಲಿ ಡ್ಯಾಶ್ಬೋರ್ಡಲ್ಲಿ ನಿಮ್ಮ ಒಂದು ಅಪ್ಲಿಕೇಶನ್ನು ಸಬ್ಮಿಟ್ ಆಗಿರ್ತಕ್ಕಂತಹ ಡೇಟು, ಅಪ್ಲಿಕೇಶನ್ ನಂಬರ್ ಮತ್ತು ಅಪ್ಲಿಕೇಶನ್ ಸ್ಟೇಟಸ್ ಮತ್ತು ಕ್ಯೂ ಅಲ್ಲಿ ಈಗ ಯಾರ ಲಾಗಿನ್ನಲ್ಲಿ ನಿಮ್ಮ ಒಂದು ಅಪ್ಲಿಕೇಶನ್ ಇಲ್ಲಿ ಕ್ಲಿಕ್ here to view ಅಂತಕ್ಕಂಥ ಒಂದು ಬ್ಲೂ ಕಲರ್ ಬಟನ್ ಇದೆ ಆ್ಯಕ್ಷನಲ್ಲಿ, ಅದರ ಮೇಲೆ ನೀವು ಟಚ್ ಮಾಡಿದಾಗ ನೋಡಬಹುದು ಇಲ್ಲಿ ನಿಮಗೆ ನಿಮ್ಮ ಒಂದು ಅಪ್ಲಿಕೇಶನನ್ನು ಒಂದು ಪ್ರಿಂಟೌಟ್ ತೆಗೆದುಕೊಳ್ಳಲು ಇಲ್ಲಿ ಪ್ರಿಂಟ್ ಗ್ರೀನ್ ಕಲರ್ ಬಟನ್ ಮೇಲೆ ಟಚ್ ಮಾಡಿ ಪ್ರಿಂಟ್ ತೆಗೆದುಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಉಪಯುಕ್ತ ಅನಿಸಿದ್ರೆ ಶೇರ್ ಮಾಡಿ. ಈ ರೀತಿ ವಿಡಿಯೋಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಶನಲ್ಲಿ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡೋ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. Thanks for watching. ಧನ್ಯವಾದಗಳು. ವಂದೇ ಮಾತರಂ.